ರೈತರು ತಮ್ಮ ಜಮೀನಿಗೆ ಹೋಗುವಂತಹ ದಾರಿಯನ್ನ ಒತ್ತುವರಿ ಮಾಡಲಾಗಿದ್ದು, ಅದನ್ನು ತೆರವುಗೊಳಿಸಬೇಕೆಂದು ಗೋಣಿಬೀಡು ಬೆಳೆಗಾರರ ಸಂಘ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಮೂಡಿಗೆರೆ ತಾಲೂಕು ಗೋಣಿಬೀಡು ಹೋಬಳಿಯ ಕನ್ನೆಹಳ್ಳಿ ಗ್ರಾಮದಲ್ಲಿ ರೈತರು ತಮ್ಮ ಜಮೀನಿಗೆ ಹೋಗುವ ದಾರಿಯನ್ನ ಬಲಾಢ್ಯರು ಒತ್ತುವರಿ ಮಾಡಿ ರಸ್ತೆಗೆ ಅಡ್ಡಿಪಡಿಸಿದ್ದು, ಅದನ್ನ ತೆರವುಗೊಳಿಸಬೇಕೆಂದು ಅಪರ ಜಿಲ್ಲಾಧಿಕಾರಿಗಳಿಗೆ ಗೋಣಿಬೀಡು ಬೆಳೆಗಾರರ ಸಂಘ ಮನವಿ ಸಲ್ಲಿಸಿದೆ. ಈ ಕುರಿತು ಗೋಣಿಬೀಡು ಬೆಳೆಗಾರರ ಸಂಘದ ಅಧ್ಯಕ್ಷ ಮೆಲ್ವಿಲ್ ರೋಷನ್ ಡಿಸೋಜಾ ಮಾತನಾಡಿ, ಗ್ರಾಮದ ರೈತರಿಗೆ ತಮ್ಮ ಜಮೀನಿಗೆ ಹೋಗಲು ನೇರ ದಾರಿ ಇಲ್ಲದ ಕಾರಣ ಬಹಳ ತೊಂದರೆಯಾಗಿದ್ದು, ಕೆಲವು ಕಡೆ ನಕ್ಷೆ ದಾರಿ ಹಾಗೂ ರೂಢಿ ದಾರಿ ಇದ್ರೂ ಆ ದಾರಿಗೆ ಬೇಲಿ ಹಾಕಿ ಜಮೀನಿಗೆ ಹೋಗದಂತೆ ತಡೆಗಟ್ಟಿ ತೊಂದರೆ ಕೊಡುತ್ತಿದ್ದಾರೆಂದು ಹೇಳಿದರು.
ಮೂಡಿಗೆರೆ ತಾಲೂಕು ಗೋಣಿಬೀಡು ಹೋಬಳಿ ಕನ್ನೇಹಳ್ಳಿ ಗ್ರಾಮ, ಅಂತೂರು ಗ್ರಾಮ ಪಂಚಾಯತಿ ಕನ್ನೇಹಳ್ಳಿ ಗ್ರಾಮ ಪ್ಲಸ್ ಆರ್ಮಕ್ಕಿ ಗ್ರಾಮ. ಗ್ರಾಮದಲ್ಲಿ ನಾವು ಮೊದಲಿಂದನೂ ಒಂದು ನನ್ನ ವಯಸ್ಸು ಐವತ್ತೆರಡು, ಅದಕ್ಕಿಂತ ಒಂದು ವರ್ಷದಿಂದ ಮೊದಲು ನಾವು ಅಲ್ಲ ನೂರು ವರ್ಷದಿಂದ ನಾವು ತಿರುಗಾಡುವಂಥ ದಾರಿ, ಹಳ್ಳಕ್ಕೆ ಹೋಗೋ ಜಪಾವತಿ ಹಳ್ಳಕ್ಕೆ ಹೋಗೋ ದಾರಿ, ಅದನ್ನು ಆರು ತಿಂಗಳ ಹಿಂದೆ ಫೆಲಿಕ್ಸ್ ಸಾಲ್ಡಾನ ಅನ್ನೋರು ಬಂದ್ ಮಾಡಿ ನಮ್ಮನ್ನು ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರುವ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಆಮೇಲೆ ಎ ಸಿಗೆ ಇದು ಮಾಡಿದ್ವು, ರೆಫರ್ ಮಾಡಿದ್ವು. ಎ ಸಿ ಅವರು ಆರ್ಡ್ರ್ ಮಾಡಿ ತಹಸೀಲ್ದಾರಿಗೆ ಆರ್ಡ್ರ್ ಮಾಡಿ ಸರ್ವೇಸ್ ಆರ್ ಐ ಸರ್ವೇಯರು ಮತ್ತು ವಿಲೇಜ್ ಅಕೌಂಟೆಂಟ್ ಕರ್ಕೊಬಂದು ಸರ್ವೆ ಮಾಡಿ ನಕಾಶಿಕಂಡು ದಾರಿ ಉಂಟು ಅಂತೇಳಿ ಅವರು ಒಪಿನಿಯನ್ ಕೊಟ್ಟು, ಈಗ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವರು ಪೊಲೀಸ್ ಸಪೋರ್ಟ್ ತೊಗೊಂಡೇ ಬರಬೇಕು ಮತ್ತು ಕುಲ್ಲ ಮಾಡಬೇಕು, ಆ ಎರಡು ಏನು ದಾರಿ ಬಂದ್ ಮಾಡಿದ್ದು ಅದನ್ನು ಕುಲ್ಲ ಮಾಡಬೇಕು ಅಂತೇಳಿ ಆರ್ಡ್ರ್ ಕೊಟ್ಟರುವ ಇಬ್ಬರೂ ಬಂದಿಲ್ಲ, ಸರ್ವೇಯರು ಬಂದಿಲ್ಲ, ಪೊಲೀಸು ಬಂದಿಲ್ಲ. ಆಮೇಲೆ ಎರಡು ದಿವಸ ಆದಮೇಲೆ ಗೂಂಡಗಳಿಂದ ಕರೆಸಿ ನನಗೆ ಮನೆಗೆ ಬಂದು ನನಗೆ ಸಿ ಜೋ ಜೋರು ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆ. ಸಿ ಸಿ ಕ್ಯಾ ಅದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಅದನ್ನು ಕಂಪ್ಲೇಂಟ್ ಕೊಟ್ಟಿರುವ ಪೊಲೀಸ್ನವರು ಅದನ್ನು ಒಂದು ನನ್ನ ನನಗೆ ಕರೆದು ಒಂದು ಸೌಜನ್ಯಕ್ಕಾದರೂ ಇಬ್ಬರನ್ನು ಕೂರಿಸಿ ಮುಂದೆ ಕೂರಿಸಿ ಮಾತಾಡಿಸಿಲ್ಲ. ಹಾಗಾಗಿ ಈ ನಮ್ಮ ಈ ಮುಖಾಂತರ ನಿಮ್ಮ ಮುಖಾಂತರ ನಮಗೆ ನ್ಯಾಯ ಒದಗಿಸ್ಬೇಕು. ಇಡೀ ಊರಿಗೆ, ಎರಡು ಗ್ರಾಮಕ್ಕೆ, ಕನ್ನೆಹಳ್ಳಿ ಗ್ರಾಮ ಮತ್ತು ಹಾರ್ಮಕ್ಕಿ ಗ್ರಾಮಕ್ಕೆ ಹಳ್ಳಕ್ಕೆ ಹೋಗೋ ದಾರಿನ ಬಿಡಿಸ್ಕೊಡ್ಬೇಕು. ಪ್ಲಸ್ ನನಗೇನು ಹರಾಸ್ಮೆಂಟ್ ಆಗಿದೆ ಅದನ್ನು ಅವರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಕೇಳಿಕೊಳ್ತೇನೆ.
ತಮ್ಮ ಅಳಲು ತೋಡಿಕೊಂಡ ಗ್ರಾಮಸ್ಥರಾದ ಎಚ್ ಕೆ ಭಾರತ್, ರೈತರಿಗೆ ಕೃಷಿ ಜಮೀನಿಗೆ ಹೋಗಲು ಸಾಧ್ಯವಾಗ್ತಾ ಇಲ್ಲ. ಈ ಸಂಬಂಧ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಕ್ರಮ ತೆಗೆದುಕೊಳ್ತಿಲ್ಲ. ಬಲಾಢ್ಯರು ಒತ್ತುವರಿ ಮಾಡಿರುವ ಜಾಗವನ್ನ ಆದಷ್ಟು ಬೇಗ ತೆರವುಗೊಳಿಸಿ ರೈತರು ತಮ್ಮ ಜಮೀನಿಗೆ ಹೋಗಲು ಅನುವು ಮಾಡಿಕೊಡಬೇಕು. ಇಲ್ಲವಾದರೆ ಕಂದಾಯ ಸಚಿವರಿಗೆ ಮನವಿ ಸಲ್ಲಿಸಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ J M Lakshmanagowda, Prasann K R, Chetan R, Aryan ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲಿ ಒಂದು ರಸ್ತೆ ಇತ್ತು ಕನ್ನಳ್ಳಿ ಹಾರ್ಮಕ್ಕಿಗೆ, ಮತ್ತು ಜ ಅಲ್ಲಿಂದ ಒಂದು ಹೊಳೆಗೆ ಹೋಗೋಕೆ ಒಂದು ರಸ್ತೆ ಇತ್ತು. ಅದನ್ನು ಫೆಲಿಕ್ಸ್ ಸಾಲ್ಡಾನವರು ಕ್ಲೋಸ್ ಮಾಡಿ ಅದನ್ನು ಈಗ ಸಾಧಾರಣ ಆರು ತಿಂಗಳಾಯಿತು. ನಾವು ಪೊಲೀಸಿಗೆ ಕೊಟ್ಟಿದ್ದೀವಿ, ತಹಶೀಲ್ದಾರಿಗೆ ಕೊಟ್ಟಿದ್ದೀವಿ, ಎ ಸಿ ಕೊಟ್ಟಿದ್ದೀವಿ. ಎ ಸಿ ಅವರು ರೆಫರ್ ಮಾಡಿ ತಹಶೀಲ್ದಾರಿಗೆ ಕಳಿಸ್ಯಾರೆ. ತಹಶೀಲ್ದಾರರು ಅದನ್ನು ಬ ಬಿಡಿಸ್ಕೊಡಿ ಅಂತ ಹೇಳಿದೆ, ಮೊನ್ನೆ ಬಿಡಿಸ್ಕೊಡ್ಬೇಕಿತ್ತು, ಆದರೂ ಅವ್ರು ಬಂದು ಅಲ್ಲಿ ಬಿಡಿಸ್ಕೊಟ್ಟಿಲ್ಲ. ನಮಗೆ ಏನಾಗಿದೆ ಅಂತೇಳಿದರೆ, ನಾವು ಅಷ್ಟೇ ಅಲ್ಲ, ಅದೇ ನಾವು ಹೇಳಿದ್ದು, ನನಗೆ ಐವತ್ತು ವರ್ಷ, ನಮ್ಮ ಅಜ್ಜ ಅಜ್ಜ ಅಲ್ಲಿ ತೋಟ ಮಾಡೋದು, ನಮ್ಮ ಅಪ್ಪನಲ್ಲ ನಮ್ಮ ಅಜ್ಜ ಆದರು ರಸ್ತೆ ಅದೇ ರಸ್ತೆಯಲ್ಲಿ ತಿರುಗಾಡಿ ತೋಟ ಮಾಡೋದಂಥ ಜಾಗನ ಕ್ಲೋಸ್ ಮಾಡಿದೆ ಫೆಲಿಕ್ಸ್ ಸಾಲ್ಡಾನರು ಕೂಡಲೇ. ಈಗ ಎ ಸಿ ಅವ್ರು ಬಂದಿದ್ದಾರೆ, ಎ ಸಿ ಅವರಿಗೆ ಎ ಡಿ ಸಿಗೆ ನಾವು ಮನವಿನೂ ಕೊಟ್ಟಿದ್ದೀವಿ. ಎ ಟಿ ಎ ಸಿ ಅವ್ರು ಹೇಳಿದ್ದಾರೆ ತಹಶೀಲ್ದಾರನ್ನ ಕಳಿಸ್ತೀನಿ ಅಂತ ಹೇಳ್ಕೊಂಡು. ದಯವಿಟ್ಟು ನಮಗೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಈ ಟಿ ವಿ ಮುಖಾಂತರ, ಈ ಮಾಧ್ಯಮದ ಮುಖಾಂತರ, ನಾವು ಯಾಕೆ ಅಂತೇಳಿದ್ರೆ ನಮಗೆಲ್ಲರನ್ನೂ ಕೈ ಬಿಟ್ಟಾಯಿತು. ಪೊಲೀಸ್ ಅಂದರು ಪೊಲೀಸ್ನವರು ಬರಲಿಲ್ಲ, ಎ ಸಿ ಅಂದರೆ ಎ ಸಿನೂ ಬರಲಿಲ್ಲ, ಆನಂತರ ಸಾರಿ ಎ ಸಿ ಆರ್ ಅಂತೀನಿ, ಪೊಲೀಸು ಬರಲಿಲ್ಲ, ಆಮೇಲೆ ತಹಶೀಲ್ದಾರರು ಬರಲಿಲ್ಲ, ಆರ್ ಐ ಬರಲಿಲ್ಲ, ವಿಲೇಜ್ ಅಕೌಂಟೆಂಟ್ ಬರಲಿಲ್ಲ, ಪ್ರತಿಯೊಬ್ಬರು ಯಾರೂ ಬರ್ದೇ ನಮ್ಗೆ ತುಂಬ ತುಂಬ ತೊಂದರೆ ಕೊಡ್ತಾರೆ. ಅದು ಕಾಫಿ ಸೀಸನು, ಈಗ ಅಲ್ಲಿ ಕಾಫಿಗೆ ಹೋಗಬೇಕು, ಆಮೇಲೆ ಆನಂತರ ಹೊಳೆಗೆ ಹೋಗ್ಬೇಕು. ಇನ್ನು ನಮ್ಗೆ ಇನ್ನೊಂದು ತಿಂಗಳಾಯಿತು ಅಂದರೆ ನೀರಿಗೆ ಕಮ್ಮಿ ಆಗುತ್ತೆ. ಇಲ್ಲ ಸ್ಪ್ರಿಂಕ್ಲರ್ ಮಾಡೋಕ್ಕಾದ್ರೂ ಮೋಟ್ರ್ ತಗೊಂಡೋಗ್ಬೇಕು, ಇಲ್ಲ ಏನಕ್ಕಾದರೂ ಒಳಗೆ ಹೋಗೋಕ್ಕೆ ಹನ್ನೆರಡು ಅಡಿ ರಸ್ತೆ ಬಿಟ್ಕೊಡ್ಲೇಬೇಕು, ಬಿಟ್ಕೊಡ್ಸಿ ಅಂತ ಹೇಳ್ಕೊಂಡು ಮಾಧ್ಯಮದ ಮುಖಾಂತರ ನಿಮ್ಮ ಮುಖಾಂತರ ಕೇಳ್ಕೊಳ್ತಿದ್ದೆ. ನಕಾಶೆ ಕಂಡ ರಸ್ತೆ ಇದು, ಇವತ್ತಿಂದ ಯಾರದೇ ರಸ್ತೆ ಅಲ್ಲ, ನಕಾಶೆ ಇದೆ, ನಕಾಶೆಲಿದೆ, ತುಂಬ ಹಳೆ ಕಾಲದಿಂದ ನಕಾಶೆ ಇದೆ, ತುಂಬ ಹಳಬರೆಲ್ಲ ತಿರುಗಾಡಿದ ರಸ್ತೆ ಇದೆ.